ಅನ್ಫಾರ್ಚುನೇಟ್ಲಿ ನಮ್ಮ ಕಾರು ಅದು ಹೆಂಗಾಯ್ತು ಗೊತ್ತಿಲ್ಲ, ಸೊ ಪಂಕ್ಚರ್ ಆಗೋಗಿದೆ. ಬಟ್ ಇಲ್ಲಿ ನಾವು ಒಂದು ಸ್ಟೇ ಬುಕ್ ಮಾಡಿದ್ವಿ, ಚೆನ್ನಾಗಿದೆ. But yeah, there is no kitchen over here. But again ನಮ್ಮ ಟ ನಮ್ಮ ಕಾರ್ ಬೇರೆ ಇದೇ ಟೈಮಿಗೆ ಪಂಕ್ಚರ್ ಆಗೋಗಿದೆ. ಇವರು mechanical engineer.
Once upon a time, there lived a ghost.
ಹಿಂಗಾಗಿದೆ ಪರಿಸ್ಥಿತಿ ನಮ್ಮದು. Thankfully you know they are changing it. We have an extra tyre. So guys, make sure ನೀವು ಟ್ರಾವೆಲ್ ಮಾಡ್ತಿದ್ದೀರಾ, ಎಲ್ಲರೂ ಎಲ್ಲ ಕಡೆ ಎಲ್ಲಾದರೂ ಹೋಗ್ತಾ ಇದ್ದೀರಾ ಅಂತಂದರೆ, make sure you have one tyre with you, extra stepney. <laughs> So this is very very important. Stepney ಅಂತಂದರೆ ಏನು ಅಷ್ಟೊಂದು ನಗ್ತಾ ಇದೆಯಾ? It's just a wheel ಅಷ್ಟೇ. ಆದರೂ ಲೈಕ್ ಈ ತಿರುಪತಿನಲ್ಲಿ ಪ ಟೈರ್ ಪಂಕ್ಚರ್ ಆಯಿತು ಅಂತಂದರೆ ಈ this people are there here. So ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅಕ್ಬರ್ ಟೈರ್ಸ್ ಅಂತ. Basha sir will help you out. Guys, we are almost tired. Wait ಮಾಡಿ ವೇಟ್ ಮಾಡಿ ಟೋಕನ್ಸ್ ತೊಗೊಂಡ್ವಿ. See, you can see my face, it's like fully exhausted. So ಇಲ್ಲಿ ಬಂದು ಒಂದು ಹೋಟೆಲಲ್ಲಿ ಚೆಕ್ ಇನ್ ಆದ್ವಿ and this is super cool. But unfortunately ನಮ್ಮ ಕಾರು ಅದು ಹೆಂಗಾಯ್ತು ಗೊತ್ತಿಲ್ಲ, ಸೊ ಪಂಕ್ಚರ್ ಆಗೋಗಿದೆ. It's punctured, so we are changing it. ನಾವು ಚೇಂಜ್ ಮಾಡಿಕೊಂಡು ಆಮೇಲೆ ತಿಂಡಿ ಮಾಡಿ, ಅಗೇನ್ ಲೈಕ್ ನೈಟ್ ಡಿನ್ನರ್ ಮಾಡಿಕೊಂಡು ಮಲಗಿ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳಬೇಕು ಶ್ರೀವಾರಿ ಮೆಟ್ಟು ಹೆಕ್ಕೋದಕ್ಕೆ. So guys, like this, so we were about to leave for our dinner. Time ಆಗೋಗಿದೆ, it's very late. I don't know whether we will have a hotels open or not. But ಇಲ್ಲಿ ನಾವು ಒಂದು ಸ್ಟೇ ಬುಕ್ ಮಾಡಿದ್ವಿ, ಚೆನ್ನಾಗಿದೆ. But yeah, there is no kitchen over here. But again ನಮ್ಮ ಟ ನಮ್ಮ ಕಾರ್ ಬೇರೆ ಇದೇ ಟೈಮಿಗೆ ಪಂಕ್ಚರ್ ಆಗೋಗಿದೆ. ಸೊ ಇವಾಗ ಪಂಚರ್ ಸಂಜಯ್ ಅವರು ಮತ್ತು ನಮ್ಮಣ್ಣ ಹಾಕ್ತಾ ಇದ್ದಾರೆ. ನೋಡೋಣ ಇವ್ರಿಗೆ ಎಷ್ಟು ಪಂಚರ್ ಹಾಕೋಕೆ ಬರುತ್ತೆ ಅಂತ ನೋಡೋಣ. ಸಾರಿ, ಟೈರ್ ಚೇಂಜ್ ಮಾಡೋಕೆ ಹೆಂಗೆ ಬರುತ್ತೆ ಅಂತ ನೋಡೋಣ. ಇವರು ಟೈರ್ ಚೇಂಜ್ ಮಾಡ್ತಾರಾ ಮಾಡ. ಥ್ಯಾಂಕ್ಫುಲಿ ನಮಗೆ ಈಗಲೇ ಗೊತ್ತಾಯಿತು ಸೊ ಪಂಚರ್ ಆಗಿದೆ ಅಂತ. We are changing it, we are changing the wheel. So ನೋಡೋಣ, ಲೈಕ್ ಬೆಳಗ್ಗೆ I think it won't be a problem for us. We got a problem here and we are getting it solved right now. So ನಮ್ಮ ಅಣ್ಣ ಇವಾಗ ಬಾಹುಬಲಿ ಥರ ಅದನ್ನು ತುಳಿದ್ರು, ನಟ್ ಓಪನ್ ಆಗೋಯ್ತು. So guys, it's like you know like we are changing the wheel right now. ನೋಡಿ, ಹಿಂಗೆ ಹಿಂಗೆ ಮಾಡ್ತಾರೆ ಅವರು. Is a Bahubali. See ಹೆಂಗೆ ಚೇಂಜ್ ಮಾಡ್ತಾರೆ ಅಂತ ಎಲ್ಲ ಅಪ್ಡೇಟ್. ನೋಡಿ, ಇವರೇ ಬಾಹುಬಲಿ.
ಆಮೇಲೆ ಪಂಚರ್ ಹಾಕ್ತೀನಿ, ಸರಿ ಹೋಗುತ್ತೆ.
ಹಿಂಗಾಗಿದೆ ಪರಿಸ್ಥಿತಿ ನಮ್ಮದು. Thankfully you know they are changing it. We have an extra tire, so guys, make sure ನೀವು ಟ್ರಾವೆಲ್ ಮಾಡ್ತಿದ್ರೆ ಎಲ್ಲರೂ ಎಲ್ಲ ಕಡೆ ಎಲ್ಲಾದರೂ ಹೋಗ್ತಾ ಇದ್ದೀರಾ ಅಂತಂದರೆ, make sure you have one tire with you, extra stepney. <laughs> So this is very very important. Stepney ಅಂತಂದರೆ ಏನು ಅಷ್ಟೊಂದು ನಗ್ತಾ ಇದೆಯಾ? It's just a wheel ಅಷ್ಟೇ. ಹಾಂ, yeah.
What I mean, you people think wrong.
No no we are thinking right only. So ಏನೋ ಎಕ್ಸ್ಟ್ರಾ ಒಂದು ವೀಲ್ ಇಟ್ಕೊಂಡಿರಿ guys, so it will be useful for you guys ಏನೋ. ಆಮೇಲೆ ಅಟ್ಲೀಸ್ಟ್ ಹತ್ತು ಅರ್ಧ ದಾರಿ ತನಕ ಹೋಗ್ಬಿಟ್ಟು ಆಮೇಲೆ ನಾವು ಅಟ್ಲೀಸ್ಟ್ ಚೇಂಜ್ ಮಾಡ್ಬೋದು ಟಯರ್ನ. ಆದರೂ ಈಗ ಫೈನಲಿ ಹೆಂಗಾಗಿದೆ ಅದು? ಏನಾಗಿದೆ? ಆಣಿ ಚುಚ್ಕೊಂಡಿದ್ಯಾ? Oh my God, what is it?
ಒಳಗೆ ಹೋಗ್ಬೇಡ.
Tyre.
Tyre is crying.
Oh, fine, all right. ನಮ್ಮ ಅಣ್ಣ ಹಾಕ್ತಾ ಇದಾರೆ ಈಗ ಬಾಹುಬಲಿ ವೀಲ್ನ.
ಆಗುತ್ತಾ ಅಂದ್ರೆ ಇದನ್ನು ಒಂಚೂರು ಲಿಫ್ಟ್ ಮಾಡೋಣ. ಅಲ್ಲಿ ಅದು ಸಾಲಿಲ್ಲ ಅಂದ್ರೆ ಇನ್ನೊಂಚೂರು ಲಿಫ್ಟ್ ಮಾಡೋಣ.
You know ಬಾತು ಬಾ, how to fix it.
ಇರಿ.
ತೆಗಿಯೋರ್ಗೆ ಹಾಕಕ್ ಬರಲ್ವಾ?
ಓ ಓ ಒಳ್ಳೆ ಡೈಲಾಗು ಇದೆಲ್ಲ. ಕಂಟೆಂಟು ನಮ್ಮಣ್ಣ. ಅದಕ್ಕೆ ನಮ್ಮ ಅಣ್ಣನ ಕರ್ಕೊಬರೋದು ನಾವು ಜೊತೆಗೆ. ಎಲ್ಲೇ ಹೋದ್ರು ಕಂಟೆಂಟ್ ಕಂಟೆಂಟ್ ಕೊಡ್ತಾರೆ.
ಆ ಹೋಲ್ ಕಾಣಿಸ್ತಾ
ಹಾ, ಓಕೆ.
ನೋಡಿ guys, this people are fighting and you know to fix that with the tire, and finally ಇವರಿಬ್ಬರೇ ಕಾಣ್ತಾ ಇದ್ದಾರೆ ನಿಮಗೆ, ಟೈರ್ ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಸೊ ಹಿಂಗಿದೆ ಟೈರ್, ಟೈಟ್ ಮಾಡ್ತಾ ಇದ್ದಾರೆ. So good job guys, good job. Thank you ಹೇಳ್ರಿ. Good job, good job.
ರೆಸ್ಪೆಕ್ಟೇ ಇಲ್ಲ.
Excuse me.
Unrespect.
ಇರಿ ಒಂದು ನಿಮಿಷ.
Good job, good job.
Hmm thank you. Puncture ಹಾಕ್ಸ್ದೆ ಓಡಿಸ್ಬಾರ್ದು. ಏನಕ್ಕೆ ಅಂತಂದ್ರೆ ಈ ವೀಲ್ದು ಅಲೈನ್ಮೆಂಟ್ ಬೇರೆ ಇರುತ್ತೆ, ಆ ವೀಲ್ದು ಅಲೈನ್ಮೆಂಟ್ ಬೇರೆ ಇರುತ್ತೆ.
Oh correct, ಇವರು mechanical engineer.
Once upon a time, there lived a ghost.
Extra bonus tip guys.
ಇದರಲ್ಲಿ ಒಂದು ಐವತ್ತು ಕಿಲೋಮೀಟರ್ ಅರವತ್ತು ಕಿಲೋಮೀಟರ್ ಓಡಿಸ್ಬೋದು. ಅದಾದ್ಮೇಲೆ ಪಂಚರ್ ಹಾಕ್ಸಿ ಬೇರೆ ಟೈರ್ನ ಚೇಂಜ್ ಮಾಡಿಸ್ಬೋದು.
Yes, we have to change it. So full tight ಮಾಡಿದ್ದಾರೆ ಈಗ ಮಿಸ್ಟರ್ ಸಂಜಯ್, ಮೆಕ್ಯಾನಿಕಲ್ ಇಂಜಿನಿಯರ್. ನೋಡೋಣ. Guys, the thing is, you know, you have this bad odor of smell. ಏನೋ ಟೈರ್ ಸ್ಮೆಲ್ ಬರುತ್ತೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬಾರ್ದು. ಸ್ಟೆಪ್ನಿ ರಿಮೂವ್ ಮಾಡಿದ್ರು.
ಈ ಸೈಡ್ ಗಾಳಿ ಕಡಿಮೆ ಇದೆ. ಓಕೆ,
ಹಾಂ.
ಟೈರ್ದು ಗಾಳಿ ಕಡಿಮೆ ಇದೆ, but it is okay.
At least ಅದಕ್ಕಿಂತ ಬೆಟರ್ ಆಗಿದೆ ಅಲ್ವಾ? ಹೋಗಿ ಬೇಗ ಪಂಚರ್ ಹಾಕ್ಸ್ಕೋಣ ಅಲ್ವಾ? ಅದನ್ನಂತೂ ನೋಡಂಗೆ ಇಲ್ಲ. ನೋಡಿ, ಇವರು ಚಿಕ್ಕ ವಯಸ್ಸಲ್ಲಿ ಟೈರ್ ಓಡಿಸ್ತಿದ್ರಲ್ಲ, ಆ ಥರ ಟೈರ್ ಓಡಿಸ್ತಾರೆ ಇವರು. ಹಿಂಗೆ ಬಾಹುಬಲಿ ಹೇಳದ್ನಲ್ಲ. ಡಿಕ್ಕಿ ಓಪನ್ ಮಾಡ್ಬೇಕಂತೆ.
ಅಲ್ಲಿ
ಓ, ಕೀ ಎಲ್ಲಿದೆ? ಕೀ ಏನಿದು?
ಇದು ಕ್ಯಾಪು.
ಓಕೆ, ಕ್ಯಾಪ್ ಎಲ್ಲ ರಿಮೂವ್ ಮಾಡ್ಕೊಬಿಡ್ಬೇಕಾ?
ಕಾಣಬಾರ್ದು ಅಂತ ಕ್ಯಾಪ್.
ಸೊ ಫೈನಲಿ ನಮ್ಮ ಗಾಡಿ ರೆಡಿ ಆಯಿತು. ಆ್ಯಂಡ್ ಯಾ, it is like ಹೋಗಬೇಕು ಬೇಗ. ಬಟ್ ಇಲ್ಲಿ ಎಲ್ಲ ಏರಿಯಾದಲ್ಲಿ ಹಿಂಗೆ ಅಂದರೆ ಎಲ್ಲ ಕಡೆ ಫ್ಲಡ್ ಆಗಿದೆ guys. We don't know what it is. So today our stay will be at here. It is a good decent hotel, not an issue. ಬನ್ನಿ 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 ಬನ್ನಿ
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬನ್ನಿ ಬನ್ನಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
Come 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 come.
ಓಕೆನಾ?
ಬಾ ಗುರು.
ಓಕೆನಾ?
ಸಾಕ್ ಸಾಕ್ ಸಾಕ್.
ಓಕೆನಾ?
ಬನ್ನಿ ಬನ್ನಿ, ಇಲ್ಲ ಅಂದ್ರೆ.
ಓಕೆನಾ?
ಸೊ ಫೈನಲಿ ಈಗ ಟೈರು ಈ ಪರಿಸ್ಥಿತಿನಲ್ಲಿದೆ. We'll see, we'll wait and watch ಈ ಸೂಪರ್ ಹೀರೋಸ್ ಏನು ಮಾಡ್ತಾರೆ ಅಂತ.
ಯಾ, ಪ್ಲೀಸ್.
ನಮ್ಮ car puncture ಆಗಿತ್ತು.
ಇಲ್ಲ, ಜಾಕೆ ಇದು ತಾನೆ ಹಾಕ್ಸ್ಬಿಡೋಣ ಅದನ್ನೇ ಇನ್ನೊಂದ್ಸತಿ.
And yeah, it is like ನಾವು ಈಗ we are heading towards
ಅದು ಫಿಲ್ ಮಾಡ್ಬಿಟ್ಟು ಚೇಂಜೇ ಮಾಡಿಸ್ಬಿಡೋಣ ಸರ್, ಅದೇ ಬೆಟರ್.
ಸ್ವಲ್ಪ ಲೆಫ್ಟ್ ಆಯ್ತು.
one shop. ಇಲ್ಲೆಲ್ಲ ಸ್ವಲ್ಪ ಹಂಗೇನೆ, ಏನೋ ಮಾಡೋಕ್ಕಾಗಲ್ಲ. ಅಲ್ಲಿ ಮುಂದೆ ಒಂದ್ ಸ್ವಲ್ಪ ಹೋಗಿ ತಗೊಳ್ಳಿ ಅಷ್ಟೇ. ಮುಂದೆ ಹೋಗಿ ತಗೋ ಸಂಜು. ಹಾ, ಇಲ್ಲಿ ಕಷ್ಟ ಆಗುತ್ತೆ. ನೋಡಿ ಬಸ್ಸು
ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ.
ವೆಯ್ಟೇ ಮಾಡಲ್ಲ ಅಂತಾರೆ ಇಲ್ಲಿ. ಎಲ್ಲಾರ್ಗೂ ಆತರ, ನಮಗೂ ಆತರ ಅಟ್ the same ಟೈಮ್.
ಇವ್ ನೋಡು, ಆಟೋದಲ್ಲಿ ಕಂಬಿಟ್
I am a devil of my word.
ಆಟೋದಲ್ಲಿ ಇವ್ನು ನೋಡಿ, ಈ ಥರ ಡಿಸೈನ್ ಡಿಸೈನ್ ಆಟೋಗಳೆಲ್ಲ ಸಿಗತ್ತೆ ಇಲ್ಲಿ ಬಂದರೆ ನಿಮಗೆ ನೋಡೋಕ್ಕೆ.
ಜಾತ್ರೆ ಜಾತ್ರೆ.
And yeah, my brother is naming it as ಜಾತ್ರೆ.
ಏನು ಆ ಯೂ ಟರ್ನ್
ನಾವಿರೋದು ಜಯಶಯಂ ರೋಡ್ ಅಂತ. So it is R T C back side road ಅಂತ.
ಹ್ಞೂ,
ಸೊ ನಿಮ್ಮ ಕಾರಿಗೆ ಏನಾದರೂ ಎನಿ ಟೈಮ್ ಪಂಚರ್ ಪ್ರಾಬ್ಲಮ್ ಏನಾದರೂ ಆಯ್ತು ಅಂತಂದರೆ ಈ ರೋಡಲ್ಲಿ ಬನ್ನಿ, ನಿಮಗೆ ಒಂದು ಪಂಚರ್ ಶಾಪ್ಗಳೆಲ್ಲ ಸಿಗುತ್ತೆ.
ಆಟೋ ಸ್ಟ್ಯಾಂಡ್ಸ್ ಎಲ್ಲ ಇದೆ.
So it is Jayashayam Road, R T C back side.
ಈ ಇದಕ್ಕೆ ಫಸ್ಟು ಇದಕ್ಕೂ ಏರ್ ಹಿಡಿಸ್ಕೊಳ್ಳೋಣ ಸರ್.
So ನಿಮಗೆ ಇಲ್ಲಿ ಸಿಗತ್ತೆ air. See, you find you guys find something like this. So tyre shop ಇರತ್ತೆ, ಇಲ್ಲಿ ಬಂದು ಪಂಚರ್ ಹಾಕ್ಸ್ಕೊಳ್ಳಿ. We find we found one puncture shop over here. This uncle is helping us to fill the air. So ನಮ್ಮ ಕ್ರೂ ಸ್ಕ್ರೂ ಏನದು? ಸೊ ಗೈಸ್, ಈ ಶಾಪಿಗೆ ಬನ್ನಿ, they'll help you out very good for puncture related works. ಆದರೂ ಲೈಕ್ ಈ ತಿರುಪತಿನಲ್ಲಿ ಟೈರ್ ಪಂಕ್ಚರ್ ಆಯಿತು ಅಂತಂದರೆ ಈ this people are there here. So ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅಕ್ಬರ್ ಟೈರ್ಸ್ ಅಂತ. Basha sir will help you out he'll help you out fixing the tire related stuff, and then later you can start. Technique <laughs> ಅವ್ರು ಯೂಸ್ ಮಾಡ್ತಾ ಇದ್ದಾರೆ, ಏನಾದರೂ ಬೇರೆ ಕಡೆ ಏನಾದರೂ ಲೈಕ್ ಪಂಚರ್ ಆಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. And and then the guys, they will fix it up. So this is how they are checking.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ ಯಾರು. ನಡೀರಿ.
ಅಲ್ಲ ಸಂಜು, ಟೈರ್ ಒಂದೇ ಇರುತ್ತೆ, ಅಲೈನ್ಮೆಂಟ್ ಯಾಕಿರಲ್ಲ?
ಸರ್, ಇದ್ರ ಬೇರೆ ಬ್ಯಾಲೆನ್ಸಿಂಗ್ ಇರುತ್ತೆ, ಬೇರೆ ಬ್ಯಾಲೆನ್ಸ್.
ಏನೋ ಇವರಿಬ್ರದ್ದು ಕ್ವೆಶ್ಚನ್ನು.
ಅಲ್ಲ, ಒಂದೇ ಟೈರ್
ಓಲ್ಡ್ ಒನ್.
బాగుందా?
ಏ ಬೇಡ, ಚೇಂಜ್ ಮಾಡ್ಬಿಡ್ಲಿ.
ವೆಂಕಟೇಶ್ವರ ಮತ್ತೆ ಪದ್ಮಾವತಿ ಈ ಮೆಟ್ಲಿಂದಾನೆ, ಅಂದ್ರೆ ಈ ದಾರಿಯಿಂದಾನೆ ಹತ್ಕೊಂಡು ಹೋದ್ರು ಅಂತಾನೂ ಹೇಳ್ತಾರೆ.